ಅಮ್ಮ, ನಿಮಗೆ ಇಲ್ಲಿ ಬಂದ ಮೇಲೆ ಏನು ಒಳ್ಳೇದಾಯಿತು ನಿಮಗೆ?
ನನಗೆ ನಮ್ಮ ಮಗಳಿಗೆ ತುಂಬ ಪೂಜೆ ಮಾಡಿಸ್ದೆ, ತಮಿಳ್ನಾಡು ಪೂರ್ತಿ ಸುತ್ತಿದ್ದೀನಿ. ಆದರೂ ಯಾವುದೂ ಮನಸ್ಸಿಗೆ ಇದಾಗಲಿಲ್ಲ. ಮನೆ ದೇವರಲ್ಲೂ ಬೇಡ್ಕೊಂಡಿದ್ದೆ ನೀನೇ ಬರಬೇಕು ಅಂತ. ಆದರೆ ಇವರೊಂದು ಮಂತ್ರ ಬರ್ಕೊಟ್ರು, ಅದು ಓದಿದ್ದು 2 ದಿವಸ ನಮ್ಮ ಮಗಳು. ಆದರೆ ಎಲ್ಲಿಂದನೋ ಬಂದು ಸೇರ್ತು, ಒಂದು ಋಣ ಅಂತ ಮುಗೀತು, ನಮಗೆ ಸಂತೋಷ ಆಯಿತು.
ಎಷ್ಟು ವರ್ಷ ಆಗಿತ್ತು ಮಗಳಿಗೆ?
45.
45 ವರ್ಷ ಆಗಿತ್ತು.
44, 45.
ಮದುವೆ ಆಗಿರಲಿಲ್ಲ. ಬಟ್ ಇಲ್ಲಿ ಮಂತ್ರ ಓದಿದ್ಮೇಲೆ
ಮಂತ್ರ ಓದಿದ್ದು ಡಿಸ್ಕರ್ಸ್ ಆದ್ರೂ ಎಷ್ಟೋ ಬಂದು ಡಿಸ್ಕರ್ಸ್ ಆಗಿ ಅವಳು ತಾನು ನೋಡಿದ್ದು ಕಿತ್ತೋಯ್ತು.
ಹ್ಞೂ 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 ಹ್ಞೂ
ಯಾವುದೇ ಮಾಡಿದ್ರೂ ಹತ್ರಕ್ಕೆ ಬರುವಾಗ ಹೊರ್ಟೋಗೋದು.
ಹ್ಞೂ ಎಲ್ಲ ಪೂಜೆಗಳು ಮಾಡಿದರೆ.
ಎಲ್ಲ ಪೂಜೆ ಇಂಥದ್ದು ಮಾಡಿಲ್ಲ ಅನ್ನಂಗಿಲ್ಲ, ಅಷ್ಟು ಮಾಡಿಬಿಡ್ತೀನಿ.
ಹ್ಞೂ
ಪಾರ್ವತಿ ಸ್ವಯಂವರದಿಂದ ಹಿಡಿದು ಎಲ್ಲ ಮನೆ ಕುಲದೇವರು ನಾಗರ ಪ್ರತಿಷ್ಠಾಪನೆ ಎಲ್ಲ ಮಾಡಿಬಿಟ್ಟಿದ್ದೀನಿ.
ಹ್ಞೂ ಓ, ಅವೆಲ್ಲ ಮಾಡಿದ್ರಾ
ಓ, ಏನು 22 ವರ್ಷದಿಂದ ಪೂಜೆ ಮಾಡಿದ್ದೀನಿ, ಒಂದು 20 ಲಕ್ಷ ಖರ್ಚು ಮಾಡಿದ್ದೀನಿ ಪೂಜೆಗೆ.
ಪೂಜೆಗೆ? ಓ, ಅಲ್ಲ, ಈಗ ಮಗಳದು ಮಂತ್ರ ಓದಿದ್ಮೇಲೆ ಆಯಿತು, ಇಲ್ಲಿ ಬಂದಮೇಲೆ ಒಳ್ಳೇದಾಗಿದೆ.
ಆಯಿತು ಬಿಡಿ. ಹಾಂ, ಓದಿದ್ಮೇಲೆ ಆಯಿತು. ಹ್ಞೂ, ನನ್ನ ಮನಸ್ಸಿಗೆ ಅಷ್ಟೆ. ಹಾಂ, ಅವಳ ಮನಸ್ಸಿಗೆ ಗೊತ್ತಿಲ್ಲದಿದ್ರು ನಮ್ಮ
ಎಷ್ಟು
ಹ್ಞೂ ಹ್ಞೂ
ಮಗಳಿಗೆ ಅವಳು ಓದಿದ್ದೇ 3 ದಿವಸ, 3 ದಿವಸ 2 ದಿವಸ ಮತ್ತೆ ತಿರ್ಗಾ ತದುಪರಿ
ಹ್ಞೂ ಹೇಳಿಮ್ಮ, ನೀವೇನು ಹೇಳಕ್ಕೆ ಬಂದ್ರಿ?
ನಾವು ಕರ್ಕೊಂಬಂದವ್ರಿಗೆ ತುಂಬ ಜನಕ್ಕೆ ಒಳ್ಳೇದಾಗಿದೆ ಸ್ವಾಮಿ.
ಹಾಂ
ಅದನ್ನೇನು ಯಾರನ್ನು ಮೆಚ್ಚಿಸಕ್ಕೆ ನಾವು ಹೇಳೋ ಅಂಥ
ಹೇಳ್ತಿಲ್ಲ.
ಹ್ಞೂ ಹ್ಞೂ
ಅವಶ್ಯಕತೆ ಇಲ್ಲ. ನಾವು ನಂಬಿರೋದೇ ಶಿವನ್ನ, ನಾವು ಮುಗಿಯೋದೇ ಮಹದೇಶ್ವರನ್ನ.
ಹ್ಞೂ ಹ್ಞೂ
ಆದರೂ ನಾವು ಏನೋ ಹಿಂದೆ ಹಿಂದೆ ಇದ್ದರೂ ನಮ್ಮ ಲಕ್ಕು, ನಮ್ಮ ಹಣೆ ಬರ ಕೂಡ ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ನಾವು ಯಾರು ಕೇಳಿ ನಾವು ಬರ್ತೀವಿ ಆಂಟಿ, ನಮ್ಮನ್ನು ಕರ್ಕೊಂಡು ಹೋಗಕ್ಕ ಅಂದವ್ರು ಎಷ್ಟೋ ಜನ ಇವತ್ತು ಒಬ್ಬರು ಫುಟ್ಪಾತ್ ಮೇಲೆ ವಿಜಯನಗರಲ್ಲಿ ಕ್ಯಾಂಟೀನ್ ಹಾಕೊಂಡು ಸೂಪರಾಗಿ ಸಂಪಾದನೆ ಮಾಡ್ತಾವ್ರೆ ಇವಾಗ.
ಹ್ಞೂ ಈಗ. ಹ್ಞೂ
ಅವ್ರನ್ನೂ ನಾನು ಬರ್ತೀನಿ ನಡಿ ಅಂತ.
ಮಲ್ಲೇಶ್ವರಂ.
ಆದಷ್ಟು ವರದರಾಜೇಶ್ವರ ಸ್ವಾಮಿಗೆ ನಮ್ಮ ಕಡೆಯಿಂದ ನಮ್ಮಪ್ಪ ಕರ್ಸ್ಕೊಂಡು ಎಷ್ಟು ಜನ ಬಂದವ್ರೆ ಸ್ವಾಮಿ, ಅಷ್ಟು ಜನಕ್ಕೂ ಒಳ್ಳೇದಾಗಿದೆ.
ಹಾಂ
ಇದನ್ನ ಇಲ್ಲಿಂದನೇ ನಾವು ಹೇಳ್ಬೇಕು, ಭಗವಂತ ಕೇಳಿಸ್ಕೊತಾ ಇರ್ತಾರೆ.
ಹ್ಞೂ ಸರಿ ಸರಿ, ಖಂಡಿತ.
ಆಯ್ತಾ? ಆದರೆ ನೋಡೋಣ ನೆಕ್ಸ್ಟ್
ಇಲ್ಲಿ ಒಂದು ಸರಿ ನಾನು ಅವತ್ತು ಮನಸ್ಸು ತಡಿಲಾರ್ದೆ ಕೇಳುವಾಗ ನಾ 3 ದಿವಸದಲ್ಲಿ ಹಿಂಗೆ ಆಯ್ತಲ್ಲ ಏನು ಅಂದ್ಬಿಟ್ಟು ಅವತ್ತು ನಾನೇ ಮಂಜಮ್ಮನಿಗೆ ತೋರಿಸ್ಬಿಟ್ಟು ಹೊರಟೋಗ್ಬಿಡ್ತೀವಿ ಅಮ್ಮ.
ಹ್ಞೂ ಹ್ಞೂ ಒಟ್ಟು ಎಲ್ಲಿ ಖರ್ಚು ಮಾಡಿಸ್ದೆ ಬರೀ ಮಂತ್ರದಲ್ಲೇ ಕೆಲಸ ಆಗಿದೆ.
ಹಾಂ ಹಾಂ.
ತುಂಬ ಜನಕ್ಕಾಗಿದೆ ಸ್ವಾಮಿ.
ಖಂಡಿತ. ಹ್ಞೂ ಹೌದು, ನಿಜ.
ಅಂದರೆ ಅವ್ರಿಗೂ ಮನಸ್ಸಿರಬೇಕು. ನಾನು ಮತ್ತೆ ನಮ್ಮ ತಂಗಿ ಮಗನಿಗೆ ಬಂದೆ, ನೀವು ಅಂದ್ರಿ ಆ ಹುಡುಗನಿಗೆ ಕುಟುಂಬ ಯೋಗ ಕಡಿಮೆ, ಇದನ್ನು ಓದಿ ಅಂತ.
ಹ್ಞೂ
ಅವರ ಕೆಲಸ ಸರಿಯಾಗಿ ಮಾಡಲಿಲ್ಲ.
ಹ್ಞೂ
ಆ ಹುಡುಗನಿಗೂ 37 ವರ್ಷ ಈಗ, ಅದಕ್ಕೆ ಮದುವೆ ಆಗೋಕ್ಕೆ ಇಂಟ್ರೆಸ್ಟ್ ಇಲ್ಲ.
ಅಷ್ಟೇ.
ತಂದೆ ತಾಯಿ ಕೊರಗ್ತಾರೆ, ನಾವು ಈ ಪ್ರಯತ್ನ ನಾವಿನ್ನೇನು ಮಾಡೋಕ್ಕಾಗುತ್ತೆ.
ಹ್ಞೂ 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 ಹ್ಞೂ
ಆಯ್ತಾ? ಹಂಗೆ ಬಂದವ್ರಿಗೆ ನಮ್ಮ ಅಪ್ಪನ ಸನ್ನಿಧಿಗೆ, ನಿಮ್ಮ ಆಫೀಸ್ಗೆ ಬಂದವ್ರಿಗೆ, ದೀಪ ಹಚ್ಚಿ ಅಂದವ್ರಿಗೆ, ಹಚ್ಚಿದವ್ರಿಗೆ ಆಲ್ಮೋಸ್ಟ್ 75% ಜನಕ್ಕೆ ಒಳ್ಳೇದಾಗಿದೆ ಸ್ವಾಮಿ. ಇವತ್ತು ಚೆನ್ನಾಗಿದ್ದಾರೆ, ನಿಜವಾಗೂ ಚೆನ್ನಾಗಿದ್ದಾರೆ.
ಒಳ್ಳೇದಾಗತ್ತಮ್ಮ, ಖಂಡಿತ ಆಗುತ್ತೆ.
ನಾನು ಹೇಳ್ತೀನಲ್ಲ, ಚೆನ್ನಾಗಿದ್ದಾರೆ.
ಸರಿಮ್ಮ, ಸರಿ
ನಮ್ಮ ಅಪ್ಪನ ಆಶೀರ್ವಾದ.
ಸರಿ.
ನಾನಿನ್ನು.